ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ ವಿಶಾಲ ವಾಸ್ತು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ, ಶುಭ ಸ್ವಾಗತ.
ಓಕೆ ವೀಕ್ಷಕರೇ, ಸ್ವಾಗತ ವಿಶಾಲ ವಾಸ್ತುವಿಗೆ ಮತ್ತೊಮ್ಮೆ. ವೀಕ್ಷಕರೇ, ನಮ್ಮ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಕೆಲವೊಂದು ಪ್ರಶ್ನೆಗಳು ಹಾಕಿದ್ದಾರೆ, ತುಂಬಾ ವೀಕ್ಷಕರು ಹಾಕಿದ್ದಾರೆ. ಅದನ್ನೆಲ್ಲ ಕೆಲವೊಂದು ಪ್ರಶ್ನೆಗಳಿಗೆ ಕರೆಕ್ಟಾಗಿ ಉತ್ತರ ಕೊಡೋಕ್ಕೆ ನಂಗೆ ಸಮಯ ಇರಲಿಲ್ಲ. ಹಾಗಾಗಿ ಇಲ್ಲೊಬ್ರು ವ್ಯಕ್ತಿ ಬಂದಿದ್ದಾರೆ, ತೋಷಿತ್ ಅಂತ ಹೇಳ್ಬಿಟ್ಟು. ಇವರು ಶಿವಮೊಗ್ಗ ಶಿಕಾರಿಪುರದವರು. ಇವರು ಆಕ್ಚುಲಿ ಸೈಕಾಲಜಿ ಓದ್ತಿದ್ದಾರೆ. ಅಂಡ್ ಇವರು ಯೂಟ್ಯೂಬ್ ಚಾನಲ್ ಕೂಡ ಇದೆ, the cusp people ಅಂತ. ಓಕೆ, the cusp people ಅಂತ. ಸೊ ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ದಯವಿಟ್ಟು ನಮಗೂ ಸಹಕಾರ ಕೊಟ್ಟಂಗೆ ಆ ಒಂದು ಚಾನಲ್ಗೂ ಕೂಡ ನೀವು ಸಹಕಾರ ಕೊಡಬೇಕು, ಸಬ್ಸ್ಕ್ರೈಬ್ ಮಾಡಿ. ಆಕ್ಚುಲಿ ಇವರು ಅಸ್ಟ್ರಾಲಜಿ ಓದಿರೋರು. ಸೊ ನಿಮ್ಗೆ ಯಾವುದೇ ರೀತಿಯ ಅಸ್ಟ್ರಾಲಜಿ ಮುಖಾಂತರ ಒಂದು ಡೌಟ್ಗಳಿದ್ರೆ ಮುಂದಿನ ಭವಿಷ್ಯದ ಬಗ್ಗೆ ತಿಳ್ಕೋಬೇಕು, ಮತ್ತೆ ಏನು ನಿಮ್ಮ ಕೆಲಸ ಯಾವ ರೂಪದಲ್ಲಿ ಹೋಗ್ಬೇಕು, ಮತ್ತೆ ಜ್ಯೋತಿಷ್ಯದಲ್ಲಿ ಏನಾದರೂ ಎಜುಕೇಶನ್ ವಿಚಾರದಲ್ಲಿ ವೀಕ್ ಇದ್ರೆ ಅದ್ರ ಬಗ್ಗೆ ನೀವು ತಿಳ್ಕೊಬೋದು, ಸಂಕ್ಷಿಪ್ತ ಮಾಹಿತಿ ತಗೋಬೋದು. ಮತ್ತೆ ಹೆಲ್ತ್ ವಿಚಾರದಲ್ಲಿ ರೆಮಿಡಿಗಳು ತುಂಬಾ ಚೆನ್ನಾಗಿ ಸಿಗುತ್ತೆ. ಆಮೇಲೆ ಮದುವೆ ವಿಚಾರದಲ್ಲಿ ಮ್ಯಾಚ್ ಮೇಕಿಂಗು ಅದು ತುಂಬಾ ಚೆನ್ನಾಗಿ ಸಿಗುತ್ತೆ. ಸೊ ಈ ತರ ವೆರೈಟಿ ವೆರೈಟಿ, ಮತ್ತೆ ಕೆಲಸ ಯಾವ ಕೆಲಸದಲ್ಲಿ, ಮತ್ತೆ ಯಾವ್ದು ಎಜುಕೇಶನ್ ಯಾವ ಸಬ್ಜೆಕ್ಟ್ ತಗೋಬೇಕು, ಈ ತರ ವೆರೈಟಿ ವೆರೈಟಿ ರೂಪದಲ್ಲಿ ನಿಮಗೆ ಕ್ಲಾರಿಟಿ ಕೊಡ್ತಾರೆ ಇವರು. ಓಕೆ, ಅದರಲ್ಲಿ ನಂಬರ್ ಚಾನಲ್ ಅಲ್ಲಿ ಸಿಗುತ್ತೆ. ಅವರ ಚಾನಲ್ ಅಲ್ಲಿ, ಯಾವ್ದು ಯೂಟ್ಯೂಬ್ ಚಾನಲ್ ಅಲ್ಲಿ ಕಸ್ಟ್ ಪೀಪಲ್ ಅಂತ ಇರ್ತದಲ್ಲ, ಆ ಚಾನಲ್ ಅಲ್ಲಿ ಸಿಗುತ್ತೆ. ಡೈರೆಕ್ಟ್ ಆಗಿ ಫೋನಲ್ಲೇ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಓಕೆನಾ? ನಮಗೆ ಕೋಆಪರೇಟ್ ಕೊಟ್ಟಂಗೆ ಆ ಚಾನಲ್ಗೂ ಕೂಡ ಕೋಆಪರೇಟ್ ಕೊಡಿ. ನಾವು ಯೂತನ್ನು ಬೆಳೆಸ್ಬೇಕು, ಬೆಳೆಸ್ಬಿಟ್ಟು ಅವ್ರನ್ನ ಕೋಆಪರೇಟ್ ಕೊಟ್ರೆ ಇನ್ನೂ ಎಷ್ಟು ಲಕ್ಷ ಲಕ್ಷ ಜನ ಇವ್ರ ಮುಖಾಂತರ ಒಳ್ಳೇದಾಗುತ್ತೆ, ಆಯ್ತಲ್ಲ? ಮುಂದಿನ ಭವಿಷ್ಯನೂ ನಮ್ಮ ಹಿಂದೂ ಧರ್ಮ ಉಳಿಸೋದಿಕ್ಕೆ ಸಹಕಾರಿ ಆಗುತ್ತೆ ಅನ್ನೋದು ಕೂಡ ನನ್ನ ಒಂದು ಈ ಕಳಕಳಿಯ ಪ್ರಾರ್ಥನೆ. ಓಕೆ, ಈಗ ಕೆಲವೊಂದು ಪ್ರಶ್ನೆಗಳು ತಂದಿದ್ದಾರೆ, ನೀವೇ ಓದಿ.
ಸರ್, ಮೊದಲನೇ ಪ್ರಶ್ನೆ, ಫಸ್ಟ್ ಕ್ವಶನ್, ಶುದ್ಧ ನೀರನ್ನು ಸಂಗ್ರಹ ಮಾಡುವ ಗುಂಡಿ ಎಲ್ಲಿಡಬಹುದು ಅಂತ?
ಓಕೆ, ಗುಂಡಿ, ಶುದ್ಧ ನೀರು.
ಶುದ್ಧ ನೀರು.
ಓಕೆ, ಅದು ಶುದ್ಧ ನೀರು ಬಂದು ಈಶಾನ್ಯ ಕಾರ್ನರು.
ಓಕೆ.
ಈಶಾನ್ಯ ಕಾರ್ನರು ಶಿವ ಇರ್ತಾನಲ್ವಾ, ಶಿವ ಇದ್ದಾಗ ಅವ್ರಿಗೆ ಬೇಕು ಕೊಡಬೇಕಾಗಿರೋದು ಯಾವುದು?
ಹ್ಮ್ ಹ್ಮ್ ಹ್ಮ್
ಶುದ್ಧ ನೀರು ತಾನೆ, ಕೆಟ್ಟ ನೀರು ಕೊಡೋದಿಲ್ವಲ್ಲ.
ಹ್ಮ್
ಪೂರ್ವ ಈಶಾನ್ಯ ಉತ್ತರ ಈಶಾನ್ಯ ಬೇಡ.
ಹ್ಮ್
ನಾನು ಏನೇ ಹೇಳಿದ್ರೆ 90 ಡಿಗ್ರಿ ಪ್ಲಸ್ ಆರ್ ಮೈನಸ್ 8 degree 10 degree ಇರ್ಬೇಕು ಅಷ್ಟೇ, ರೈಟ್? ಏನೇ ಒಂದು ಉತ್ತರ ಕೊಟ್ಟರು, ರೈಟ್? ಈಶಾನ್ಯ ಕಾರ್ನರ್ ಅಲ್ಲಿ ಇರಬೇಕು, ಕಾರ್ನರ್ ಯಾಕೆ ಟಚ್ ಆಗೋ ತರ ಇರಬೇಕು. ಓಕೆ ಓಕೆ, ಉತ್ತರ ಸಿಕ್ತಲ್ವಾ?
ಓಕೆ ಸರ್. ಓಕೆ.
ಅದ್ಯಾರು ಪ್ರಶ್ನೆ ಕೇಳಿದ್ದಾರೆ, ನಿಮ್ಗೆ ಉತ್ತರ ಸಿಕ್ಕಿದೆ, ನೀವು ಮಾಡ್ಕೊಳ್ಳಿ, ರೈಟ್? ಓಕೆ, ನೆಕ್ಸ್ಟ್.
ಎರಡನೇದ್ದು ಇವರು ಒಬ್ರು ಕೇಳಿದರೆ, ಸರ್ ಇಂಡಸ್ಟ್ರಿಯಲ್ ವಾಸ್ತು ಬಗ್ಗೆ ನಾನು ತಿಳ್ಕೊಬೇಕು, ಫ್ಯಾಕ್ಟ್ರಿ ನಡೆಸ್ತಾ ಇದಾರಂತ ಇವರು.
ಹಾ ಹಾ
ಫ್ಯಾಕ್ಟ್ರಿನಲ್ಲಿ ಹಾರ್ಮ್ಫುಲ್ ಕೆಮಿಕಲ್ಸ್ ಇರುತ್ತಲ್ಲ, ಈ ಕೆಲವೊಂದು ಕೆಮಿಕಲ್ಸ್ ಎಲ್ಲ ಸ್ಟೋರ್ ಮಾಡಕ್ಕೆ ಅಂಡರ್ಗ್ರೌಂಡ್ ಸಿಸ್ಟಮ್ ಎಲ್ಲಿ ಇಡ್ಬೋದು ಅಂತ, ಯಾವ ದಿಕ್ಕಲ್ಲಿ ಇಡ್ಬೋದು ಅಂತ?
ವೇಸ್ಟೇಜ್ ಐಟಮ್ ಅಲ್ವಾ?
ವೇಸ್ಟೇಜ್ ಐಟಮ್ ಆದ್ರೆ.
ವಾಯುವ್ಯ, ಉತ್ತರ ವಾಯುವ್ಯ, ವೇಸ್ಟೇಜ್ ಐಟಮ್ ಉತ್ತರ ವಾಯುವ್ಯ ಅಥವಾ ಪೂರ್ವ ಅಗ್ನಿಮೂಲೆ, ಪೂರ್ವ ಅಗ್ನಿಮೂಲೆ ಉತ್ತರ ವಾಯುವ್ಯ.
ಓಕೆ
ಇನ್ನು ಏನಾರು ರೋಡ್ ಏನೋ ಇದ್ರೆ ರೋಡಲ್ಲಿ ಇನ್ನೂ ಒಳ್ಳೇದಲ್ವಾ?
ಓಕೆ. ಇಲ್ಲಿ ಇನ್ನೊಬ್ರು ಕೇಳಿದರೆ, ಸರ್ ಪಿಟುಗುಂಡಿ ಎಲ್ಲಿ ಇಡಬೇಕು ತಿಳಿಸಿ.
ಅದೇ ಸೇಮ್, ಅದೇ ಉತ್ತರ ವಾಯುವ್ಯ ಪೂರ್ವ ಅಗ್ನಿಮೂಲೆ.
ಪಿಟುಗುಂಡಿ.
ಅದರಲ್ಲೂ ಇನ್ನೊಂದು ಏನಂತಂದ್ರೆ ಕಾಂಪೌಂಡು ಒಂದ ಹೊರಗಡೆ ರೋಡಲ್ಲಿದ್ರೆ ಅತಿ ಅತಿ ಉತ್ತಮ. ಅದೆಲ್ಲ ವೇಸ್ಟ್ ಐಟಮ್ ಅಲ್ವಾ, ಕೆಮಿಕಲ್ ತರ ಇದಲ್ವಾ?
ಓಕೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಸರ್, ಜಕ್ಕೂಸಿ ಅಥವಾ ಬಾತ್ ಟಬ್ ಇದು ಎಲ್ಲಿ ಇಟ್ಕೋಬೇಕು ಮನೆಯಲ್ಲಿ? ಜಕ್ಕೂಸಿ.
ವಾಯುಮೂಲೆ, ವಾಯುಮೂಲೆ ತೂಕ ಇರ್ಬೇಕ್ರಿ, ವಾಯುಮೂಲೆ ತೂಕ ಇರಬೇಕು.
ಓಕೆ
ನೈಋತ್ಯ ಒಂದೇ ಅಲ್ಲ ತೂಕ, ವಾಯುಮೂಲೆನೂ ತೂಕ ಇರಬೇಕು.
ಓಕೆ.
ಅವಾಗ ಏನಾಗುತ್ತೆ ಅಂದ್ರೆ ಬಂದಂತ ಸೊಸೆ ಓಕೆ ಸ್ವಲ್ಪ ತೂಕವಾಗಿರ್ತದೆ, ಈ ತರಲೆ ಕೆಲಸಗಳು ಮಾಡಲ್ಲ, ಅಂದ್ರೆ ಈ ಚಿಕ್ಕ ಮಕ್ಕಳ ತರ ಆಡಲ್ಲ ಅವು.
ಹ್ಮ್ ಹ್ಮ್.
ಓಕೆ, ಅದು ತೂಕ ಇರಬೇಕು. ಜಕೂಸಿ ಅಂದ್ರೆ ಈ ಟಬ್ ಅಂತ, ಬಾತ್ ಟಬ್ ಅಂತ ಕರಿತೀವಿ ಅದನ್ನ, ಮಲ್ಕೊಂಡು ಸ್ನಾನ ಮಾಡೋದು.
ಹಾ, ಬಾತ್ ಟಬ್. ಹೌದು.
ಓಕೆ, ಅದು ವಾಯುಮೂಲೆ ತೂಕ ಇದ್ದಷ್ಟು ಈ ಅನ್ವಾಂಟೆಡ್ ಖರ್ಚುಗಳು ಮಾಡಲ್ಲ ಅಂತ.
ಓಕೆ
ಅಂದ್ರೆ ಈ ಒಂದು ಹೆಚ್ಚು ಖರ್ಚುಗಳು ಮಾಡ್ತಾರೆ ಗೊತ್ತಾ ಮನೆಯಲ್ಲಿ, ಈ ಸೊಸೆಗಳು ಹೆಚ್ಚು ಖರ್ಚು ಮಾಡ್ತಾರೆ. ಆಮೇಲೆ ಪರ್ಚೇಸಿಂಗು ಇನ್ನೊಂದು ಮತ್ತೊಂದು ಶಾಪಿಂಗ್ ಮಾಡ್ತಾರಲ್ಲ, ಅದು ಅವಾಯ್ಡ್ ಆಗಿರ್ತದೆ. ಖರ್ಚು ಮಾಡೋದು ತಲೆ ಓಡಿಸಿ ಖರ್ಚು ಬೇಕಾ ಬೇಡ ಅಂತ ಯೋಚನೆ ಮಾಡಿ ಖರ್ಚು ಮಾಡ್ತಾರೆ ವಾಯುಮೂಲೆ ತೂಕ ಇದ್ರೆ. ಓಕೆನಾ?
ಓಕೆ ಸರ್, ಸಂಪು ಜಾಗ ಕಡಿಮೆ ಇದೆ, ಸಂಪನ್ನು ವಾಯುವ್ಯದಲ್ಲಿ ಮಾಡಬಹುದಾ?
ಅದು ತುಂಬಾ ಡೇಂಜರ್. ಅದು ಸಂಪ್ ಮಾಡಿಲ್ಲ ಅಂದ್ರೂ ಚಿಂತೆ ಇಲ್ಲ, ವಾಯುಮೂಲೆಯಲ್ಲಿ ಮಾತ್ರ ಎಲ್ಲೂ ಮಾಡಬಾರ್ದು, ಎಕ್ಸೆಪ್ಟ್ ಈಶಾನ್ಯ.
ಓಕೆ.
ಅದು ಬೇಕಂದ್ರೆ ಚಿಕ್ಕದಾಗಿ ಈಶಾನ್ಯ ಕಾರ್ನರ್ ಅಲ್ಲಿ ಮಾಡಿ. ನಾನು ದೊಡ್ಡಬಳ್ಳಾಪುರದ್ದು 500 ಮನೆಯಲ್ಲೇ ಮಾಡಿ ತೋರಿಸಿದ್ದೀನಿ.
ಹ್ಮ್
ಇದೆಲ್ಲ ಮಾಡಿ ಮನೆ ಒಳಗಡೆನೆ ಡ್ರಮ್ ಇಕ್ಕಿ ತೋರಿಸಿದ್ದೀನಿ ಭೂಮಿ ಒಳಗಡೆ, ರೈಟ್? ಈಶಾನ್ಯ ಕಾರ್ನರ್ ಅಲ್ಲೇ ಇರ್ಬೇಕು, ಮನೆ ಒಳಗಡೆ ಮಾಡಿ, ತಪ್ಪೇನಿಲ್ಲ, ಚಿಕ್ಕದಾಗಿ ಮಾಡಿ, ರೈಟ್?
ಹ್ಮ್. ಸರ್, ನನ್ನ ಸೈಟ್ 20-30 ಇದೆ. ನಾನು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೇನೆ. ಕಾರ್ನರ್ ಒಂದ್ ಸ್ವಲ್ಪ ಯಾವ್ದಾರ ಕಾರ್ನರ್ ಕಟ್ ಮಾಡಿ ಪಾರ್ಕಿಂಗ್ ತರ ಮಾಡ್ಕೊಂಡು ಮಾಡ್ಕೋಬಹುದಾ?
ತಪ್ಪದು ಅರ್ಧ ಸೈಟ್ ಅಲ್ವಾ, ಗ್ರೌಂಡ್ ಫ್ಲೋರ್ ಪಾರ್ಕಿಂಗ್ ಕೊಟ್ಬಿಟ್ಟು ಫಸ್ಟ್ ಫ್ಲೋರ್ ಅಲ್ಲಿ ಕಟ್ಕೊಳ್ರಿ, ತಪ್ಪೇನೈತೆ?
ಹಾ.
ಅದ್ ಯಾಕೆ ಅದು ಇರೋದನ್ನ ಯಾಕೆ ಕಟ್ ಮಾಡ್ಕೊಂತೀರಾ? ಕಾರ್ನರ್ ಕಟ್ ಆಯ್ತು ಅಂತಂದ್ರೆ ಆ ಪಂಚಭೂತಗಳಲ್ಲಿ ನೋಡಿ, ಇವಾಗ ಇದು ಪಂಚಭೂತಗಳು, ಒಂದು ಕೈ ಒಂದು ಬೆರಳು ಕಟ್ಟಾಯ್ತು ಅಂದ್ರೆ ಏನಾಗುತ್ತೆ? ಅದು ಅನ್ನ ಎತ್ಕೊಳಕ್ ಆಯ್ತದ?
ಹ್ಮ್ ಹ್ಮ್.
ಅರ್ಧ ಅಲ್ವಾ? ಅರ್ಧ ಅನ್ನ ಚೆಲ್ಲೋಗುತ್ತೆ, ಅದೇ ನಿಮ್ ಜೀವನ.
ಕಾಂಪೌಂಡ್ ಹಾಕೋದಕ್ಕೆ ಜಾಗವಿಲ್ಲ, ಏನ್ ಮಾಡಬೇಕು?
ಅದ್ ಕಾಂಪೌಂಡ್ ಬಿಟ್ಟೇ ನೀವು ಕಟ್ಕೋಬೇಕು, ವಿಶಾಲವಾಗಿ ಕಟ್ಕೊಳ್ಳೋದು ಮುಖ್ಯ ಅಲ್ಲ, ಅದನ್ನ ಬಿಟ್ಟೇ ನೀವು ಮನೆಗೆ ಸೆಟ್ ಮಾಡ್ಕೋಬೇಕು.
ಹ್ಮ್
ಚಿಕ್ಕದ ಮನೆ ಆದ್ರೂ ಪರವಾಗಿಲ್ಲ, ಚೊಕ್ಕವಾಗಿರ್ಬೇಕು, ಅರ್ಥ ಆಯ್ತಲ್ಲ?
ಹ್ಮ್
ಕಾಂಪೌಂಡ್ ಇಲ್ದಿರೋ ಮನೆ, ನೀವು ಬಟ್ಟೆ ಹಾಕಿದ್ದೀರಾ, ಕರೆಕ್ಟ್ ತಾನೆ?
ಹ್ಮ್. ಹಾ ಸರ್.
ನಿಮ್ಮ ಬಾಡಿನೂ ಒಂದೇ, ಮತ್ತೆ ಮನೆನೂ ಒಂದೇ ತಾನೆ?
ಮನೆ. ಹ್ಮ್
ನಿಮ್ಮ ಮೈ ಮೇಲೆ ಬಟ್ಟೆ ಇಲ್ದಿರೋ ಒಂದ್ ರೌಂಡ್ ಹಾಕಿ ಮನೇನ 1 ಲಕ್ಷ ಕೊಡ್ತೀನಿ ರೀ, ಇಲ್ಲ 2 ಲಕ್ಷ ಆಫರು.
ಹ್ಮ್ ಹ್ಮ್.
ರೌಂಡ್ ಹಾಕೊಂಡ್ ಬರ್ತೀರಾ, ಒಂದು ವಿಡಿಯೋ ಮಾಡ್ತೀರಾ, ಕೊಡ್ತೀರಾ? ನಿಮ್ಮ ಮನೆಗೆ ಹೋಗಿ ನಿಮ್ಮ ಮನೆಯನ್ನೇ ನೀವು ರೌಂಡ್ ಹಾಕಿ ನೋಡೋಣ, ಆಗ ಒಂದು video only 2 minutes 2 lakhs offer ಮಾಡ್ತೀರಾ?
ಇಲ್ಲ ಸರ್.
ಅಂದ್ರೆ ನಿಮಗೆ ಎಷ್ಟು ಮಾನ ಮರ್ಯಾದೆ ಇದೆ ಮನೆಗಿಲ್ವಾ? ಅದೇ ತರ ಮಾನ ಮರ್ಯಾದೆ ಇಲ್ದಿರೋ ಹಾಗೆ ಬೀದಿಯಲ್ಲಿ ಅದೇ ಬೀದಿ ಕಾಮಂಡ್ರ ಅಂತ ಹೇಳ್ತಾರೆ ನೋಡಿ, ಅಂತ ಮಕ್ಕಳು ಹುಡ್ತಾರೆ. ಕಾಂಪೌಂಡ್ ಇದ್ರೆ ಸೆಕ್ಯೂರಿಟಿ ಮನೆಗೆ, ನಿಮ್ ಬಾಡಿಗೆ ಹೆಂಗೆ ಸೆಕ್ಯೂರಿಟಿ ಬಟ್ಟೆ ಹಂಗೆ ಮನೆಗೆ ಸೆಕ್ಯೂರಿಟಿ. ಹೇಳೋರು ಇರಲ್ಲ, ಕೇಳೋರು ಇರಲ್ಲ ಕಾಂಪೌಂಡ್ ಇಲ್ಲ ಅಂದ್ರೆ ಮನೆಯಲ್ಲಿ. ಅಂತ ಕ್ಯಾರೆಕ್ಟರ್ ಇರುವಂತಹ ಮಕ್ಕಳು ಇರ್ತಾರೆ ಮನೆಯಲ್ಲಿ. ಕ್ಲಿಯರ್?
Okay.
Compound compulsory.
ಬ್ರಹ್ಮಸ್ಥಾನದಲ್ಲಿ ಫ್ಯಾಷನಿಗಾಗಿ ಕಿಚನ್ ಮತ್ತೆ ಸಂಪು ಡೆಕೋರೇಷನ್ ತರ ಬ್ರಹ್ಮಸ್ಥಾನದಲ್ಲಿ ಸೂಪರ್ ಆಗಿ ಮಾಡ್ಕೋಬಹುದು ಅಂತ ಯಾರೋ ಹಾಕಿದಾರೆ ಇದು.
ಸಿ ಓಕೆ, ಆ ರೀತಿ ಮಾಡಿದ್ರೆ ಏನಾಗ್ತಂದ್ರೆ ಬರೀ ಡೆಕೋರೇಟ್ಗಳು, ಹೆಂಗಸರು ಡೆಕೋರೇಟ್ ಮಾಡ್ಕೊಂಡು ಮೇಕಪ್ಗಳು ಮಾಡ್ಕೊಂಡು ಬಂದವ್ರಿಗೆಲ್ಲ ಡಿಂಗ್ ಡಾಂಗ್ ತೋರ್ಸ್ಕೊಂಡಿರ್ತಾರೆ. ಯಾಕೆ ಗೊತ್ತಾ? ಅಲ್ಲಿ ಹೇಳೋರು ಕೇಳೋರ್ಗೆ ಪುರುಷ ಅನ್ನೋರು ನಾಮರ್ಥ ಆಗಿರ್ತಾನೆ ಅಲ್ಲಿ. ಅವಾಗ ಯಾರು ಕೇಳ್ತಾರೆ? ಡೆಕೋರೇಟ್ ಏನು ಪುರುಷನ ಮಾಡ್ಕೊತಾನೆ, ಮೇಕಪ್ ಮಾಡ್ಕೊತಾನೆ. ಮೇಕಪ್ ಮಾಡ್ಕೊಳ್ಳೋದು ಯಾರು? ಆ ಲೆವೆಲ್ಗೆ ಹೋಗುತ್ತೆ ಅಲ್ಲಿದ್ರೆ. ಮೇಕಪ್ಗೋಸ್ಕರ ಡೆಕೋರೇಟ್ಗೋಸ್ಕರ ತೋರ್ಸ್ಕೊಳ್ಳೋಕೆ, ನಂದು ಅಷ್ಟೈತೆ ನಂದು ಇಷ್ಟೈತೆ ಅಂತ ತೋರ್ಸ್ಕೊಳ್ಳೋಕೆ ಅಲ್ಲಿ ನಮ್ಮ ಮನೆಯಲ್ಲಿರುವಂತಹ ಲೇಡೀಸು ತಯಾರಾಗಿರ್ತಾರೆ. ಅಲ್ಲಿ ಅಬ್ಜೆಕ್ಷನ್ ಮಾಡೋಕೆ ಪುರುಷ ಅನ್ನೋಂಥ ವ್ಯಕ್ತಿ ಅಯ್ಯ ಏನ ಮಾಡ್ಕೊಳ್ಳಿ ಬಿಡು ಅಂತ ಹೇಳ್ಬಿಟ್ಟು ವೀಕ್ ಆಗ್ಬಿಟ್ಟಿರ್ತಾನೆ, ಅಲ್ಲಿ ಡೌನ್ವರ್ಡ್ಸ್ ಆಗ್ಬಿಟ್ಟಿರ್ತಾನೆ. ಅಲ್ಲಿ ಕೇಳುವಂತ ಧೈರ್ಯನೇ ಇರಲ್ಲ ಅಲ್ಲಿ. ಅವಾಗ ಏನಾಗ್ತದ್ರೆ ಮುಗ್ದಾರ ಇಲ್ದಿರೋ ಈ ಹಸು, ಅದು ಮುಗ್ದಾರ ಇರೋ ಈ ಕರು ಮುಗ್ದಾರ ಬಿಚ್ಚಾಕ್ಬಿಡು, ಊರೆಲ್ಲ ಡ್ಯಾನ್ಸ್ ಆಡ್ಕೊಂಡ್ ಬರ್ತದೆ ಹೋಗಿ.
ಹೋಗುತ್ತೆ,
ಗೊತ್ತಾ ನಿಮ್ಗೆ? ನಮ್ ಕೈಲಿ ನಿಮ್ ಕೈಲಿ ಯಾರ ಕೈಲಿ ಹಿಡಿಯಕ್ ಆಗಲ್ಲ. ಸುಸ್ತಾದ ಮೇಲೆ ನಮ್ ತಾಯಿ ಹತ್ರ ಬರ್ತದೆ. ಹಂಗೆ ಆ ರೀತಿ ಆಗ್ಬಿಡ್ತದೆ ಮನೆ ಒಳಗಡೆ. ರೈಟ್?
ಓಕೆ. ದೇವರ ಮನೆ ಈಶಾನ್ಯ ಕೋಣೆಯಲ್ಲಿ ಇಡಬಹುದಾ ಮಂಟಪ ಜೊತೆಗೆ?
ಇಲ್ಲ. ಇದ್ರೆ ಏನಾಗುತ್ತೆ ಅಂದ್ರೆ ಇದು ಎಡವಟ್ಟು ನೋಡಿ, ಈಶಾನ್ಯ ಮೂಲೆಯಲ್ಲಿ ಇಟ್ರೆ ಎಜುಕೇಶನ್ಗೆ ಪ್ರಾಬ್ಲಮ್ ಆಗೋದಿಲ್ಲ. ಯಾವ ಜಾತಕದಲ್ಲಿ ಇದ್ರೆ ಎಜುಕೇಶನ್ ಪ್ರಾಬ್ಲಮ್ ಬರಲ್ಲ ಮಕ್ಕಳ ವಿಚಾರದಲ್ಲಿ. ಯಾವಾಗ ಎಡವಟ್ಟು ಮಾಡ್ಬಿಡ್ತಾರೆ ಅಂದ್ರೆ ಒಳ್ಳೆ ವಂಶಸ್ಥರು ಸಿಗೋದಿಲ್ಲ. ಅಂದ್ರೆ ಮದುವೆ ಸಮಯದಲ್ಲಿ ಒಳ್ಳೆ ಬೀಗರು ಸಿಗಲ್ಲ, ಒಳ್ಳೆ ಅಂದ್ರೆ ಹೆಣ್ಣು ಮನೆಯಲ್ಲಿದ್ರೆ ಒಳ್ಳೆ ಬೀಗರು ಸಿಗಲ್ಲ, ಅಲ್ಲಿ ಗಂಡನ ಮನೆಯಲ್ಲಿ ಸುಖ ಇರಲ್ಲ. ಒಳ್ಳೆ ಒಂದು ಹುಡುಗ ಇದ್ರೆ ಒಳ್ಳೆ ಸೊಸೆ ಮನೆಗೆ ಬರಲ್ಲ, ಬಂದ ಮೇಲೆ ಭಾಗ, ಯಾಕಂದ್ರೆ ಕಮ್ಯುನಿಕೇಶನ್ ಇರಲ್ಲ. ಓಕೆನಾ? ಅಷ್ಟು. ಅದಕ್ಕೋಸ್ಕರ ಈಶಾನ್ಯ ಮೂಲೆ ಕೆಡಬಾರ್ದು.
ಅಗ್ನಿ ಮೂಲೆಯಲ್ಲಿ ಬೆಡ್ರೂಮ್ ಮಾಡಿಕೊಳ್ಳಬಹುದಾ? ಮಕ್ಕಳ ಬೆಡ್ರೂಮ್ ಅಗ್ನಿ ಮೂಲೆಯಲ್ಲಿ ಇಡಬಹುದಾ, ಮಾಡಿಕೊಳ್ಳಬಹುದಾ?
ಇಡಬಹುದು, ತಪ್ಪೇನು ಇಲ್ಲ. ಸ್ವಲ್ಪ ಕೋಪಿಷ್ಟರಾಗ್ತಾರೆ. ಆದ್ರೆ ಅಲ್ಲಿ ಈ ಏನದು ಈ ಬೆಡ್ರೂಮ್ ಮಾಡ್ಕೊಂಡಾಗ ಮದುವೆ ಮಾಡ್ತಾರಲ್ಲ, ಈ ಫಸ್ಟ್ ನೈಟ್ಗಳು ಬಿಡೋದು, ಮತ್ತೆ ಈ ರೀತಿ ವಂಶೋದ್ಧಾರಕ್ಕೋಸ್ಕರ ಬಿಡಬಾರ್ದು.
ಓಕೆನಾ? ಅದಕ್ಕೆ ಬಿಡಬಾರ್ದು. ಜಸ್ಟ್ ಓಕೆ, ಗೆಸ್ಟ್ ರೂಮ್ಗಂತ ಬಿಡ್ಬೋದು, ಆಟ ಜಾಸ್ತಿ ಆಗ್ತದೆ. ನೆಕ್ಸ್ಟ್,
ಮಕ್ಕಳು ಮಲಗುವ ಕೋಣೆ, ಓದುವ ಕೋಣೆ ಅಟ್ಯಾಚ್ ಬಾತ್ರೂಮ್ ಜೊತೆಗೆ ಈಶಾನ್ಯದಲ್ಲಿ ಮಾಡಿಕೊಳ್ಳಬಹುದು.
ಇದಷ್ಟು ದರಿದ್ರ ಓಕೆ ಯಾವುದು ಇಲ್ಲ.
ಹ್ಮ್
ಅಡ್ಡದಾರಿ ಹಿಡಿಸ್ಕೊಳ್ಳೋಕೆ ಇದೊಂದು ಒಳ್ಳೆ ಮಾರ್ಗ.
ಹ್ಮ್
ಅಡ್ಡದಾರಿ ಹಿಡಿಬೇಕಲ್ವಾ, ಇದೊಂದು ಒಳ್ಳೆ ಮಾರ್ಗ.
ಹ್ಮ್
ಒಳ್ಳೆ ಸಂಬಂಧ ಇರಲ್ಲ, ಮಕ್ಕಳು ಚಿಕ್ಕನ್ನಲ್ಲೇ ಹಾಳಾಗೋಗ್ಬಿಟ್ಟಿರ್ತಾರೆ, ಕೆಟ್ಟ ಕೆಟ್ಟ ಚಾಳೆಗೆ ಕೈ ಹಾಕಿರ್ತಾರೆ, ಕೆಟ್ಟ ಕೆಟ್ಟ ದಾರಿ ತಪ್ಪೋಗ್ಬಿಟ್ಟಿರ್ತಾರೆ ಮೊದಲನೇ.
ಹ್ಮ್ ಹ್ಮ್
ಅರ್ಥ ಆಯ್ತಲ್ಲ? ಕಾರಣ ಇದೇನೆ 100%.
ಈಶಾನ್ಯ. ಗುರುಗಳೇ, ಜಮೀನಿನ ಯಾವ ದಿಕ್ಕಿನಲ್ಲಿ ಮನೆ ಕಟ್ಟಬೇಕು?
ಇದೆಲ್ಲಾನು ಪಾರ್ಟಿಷನ್ ಮಾಡ್ಬಿಟ್ಟೆ ನಾನು ತೋರಿಸ್ಬೇಕೇ ಹೊರತು ಇದ್ರಲ್ಲೆಲ್ಲ ಹೇಳಿದ ತಕ್ಷಣ ಯಾವ ದಿಕ್ಕಿನಲ್ಲಿ ಎಲ್ಲರೂ ನೈಋತ್ಯದಲ್ಲಿ ತೂಕ ಇರ್ಬೇಕಂತಾರೆ.
ಹ್ಮ್
ಪಾರ್ಟಿಷನ್ ಮಾಡ್ದಿರೋ ಜಮೀನಿನಲ್ಲಿ ಮಾಡೋಕ್ ಸಾಧ್ಯ ಇಲ್ಲ.
ಹ್ಮ್
ಪಾರ್ಟಿಷನ್ ಮಾಡ್ಬೇಕು, ಸೈಟ್ಗಳ ತರ ಏನ್ ಬರುತ್ತೆ ಅಥವಾ ಸೈಟ್ಗಳ ತರ ಮಾಡ್ಬಿಟ್ಟೆ ಮಾಡ್ಬೇಕು ಅದನ್ನ. ರೈಟ್? ನೆಕ್ಸ್ಟ್, ಇದು ಎಲ್ಲ ಆನ್ಸರ್ ಸಿಗ್ತಾ ನಿಮ್ಗೆ?
ಹ್ಮ್
ಓಕೆ ವೀಕ್ಷಕರೇ, ಕೆಲವೊಂದು ಪ್ರಶ್ನೆಗಳಿಗೆ ಸಮಯ ಸಂದರ್ಭ ಉತ್ತರ ಕೊಡಕ್ ಸಾಧ್ಯ ಆಗ್ತಾ ಇರ್ಲಿಲ್ಲ ಚಾನೆಲ್ ಅಲ್ಲಿ. ಸೊ ಸಮಯ ಸಂದರ್ಭ ಹಂಗ ಆಗ್ತದೆ. ನೋಡಿ, ಇವರು ಸುಮಾರು ಪ್ರಶ್ನೆಗಳು ತಗೊಂಡ್ ಬಂದ್ಬಿಟ್ಟಿದ್ರು. ಸೊ ಹಾಗಾಗಿ ಉತ್ತರ ಒಂದೇ ಸಲನೇ ಅಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಾಯ್ತು. ಸೊ ಕೆಲವು ಏನಾದ್ರು ಪ್ರಶ್ನೆಗಳಿದ್ರೆ ಕೇಳ್ರಿ, ಸೊ ನಾವು ಉತ್ತರ ಕೊಡೋಕೆ ಪ್ರಯತ್ನ ಪಡ್ತೀವಿ. ಸೊ ಹಾಗಾಗಿ ಇದನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂಡ್
ಸಬ್ಸ್ಕ್ರೈಬ್ ಮಾಡಿ ಹಾಗೂ ದಯವಿಟ್ಟು ಶೇರ್ ಮಾಡಿ, ಶೇರ್ ಮಾಡಿ, ಬಹಳ ಜನಕ್ಕೆ ಶೇರ್ ಮಾಡಿ.
ಶೇರ್ ಮಾಡಿ. ಯಾಕಂದ್ರೆ ಇದರಲ್ಲಿ ವಿಶೇಷವಾದಂತ ಮಾಹಿತಿ ಇದೆ ಅಂತ ಅನಿಸ್ತಾ ಇದೆ.
ಹ್ಮ್.
ಕೊಟ್ಟಿದ್ದೀನಿ, ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಕೊಡ್ತಾ ಇದ್ದೀನಿ. ಸೊ ಬೆಲ್ಲೈಕನ್ ಪ್ರೆಸ್ ಮಾಡ್ತಾ ಇಲ್ಲ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಬೆಲ್ಲೈಕನ್ ಅದ್ರಲ್ಲೇ ನೀವೇ ನಮ್ಗೇನು ಇದು ಮಾಡ್ತಾ ಇಲ್ಲ, ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಿಮ್ಗೆ ಮೆಸೇಜ್ ಬರ್ತದೆ ಅಷ್ಟೇ, ಬೇರೆ ಏನೂ ಇಲ್ಲ. ಅರ್ಥ ಆಯ್ತಲ್ಲ? ಸೊ ಹಾಗಾಗಿ ನೀವು ಬೆಲ್ಲೈಕನ್ ಪ್ರೆಸ್ ಮಾಡಿ. ಓಕೆ, ಸೊ ಅಂತ ಹೇಳ್ತಾ ಈ ಮುಂದಿನ ಒಂದು ಎಪಿಸೋಡಲ್ಲಿ ಸ್ಪೆಷಲ್ ನ್ಯೂಸ್ ಅಲ್ಲಿ ಬರ್ತೀನಿ. ಓಕೆ, ಅಲ್ಲಿವರೆಗೂ ನಮಸ್ಕಾರ.